ನೋಡಿ ವಿದ್ಯಾರ್ಥಿಗಳೇ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿ. ಎಸ್ಪೆಷಲಿ OBC ವಿದ್ಯಾರ್ಥಿಗಳು, ಅಂದರೆ category 1, 2A, third A, third B, ಈ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ. ಯಾಕಪ್ಪ ಅಂದರೆ ನೋಡಿ ವಿದ್ಯಾರ್ಥಿಗಳೇ, ನೀವು ಒಂದು ವೇಳೆ ಈ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸದೇ ಇದ್ದರೆ ನಿಮ್ಮ ಒಂದು 15,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಮಿಸ್ ಮಾಡ್ಕೊಳ್ತೀರ. ಅದು ಯಾವುದಪ್ಪ ಅಂದರೆ ನೋಡಿ ವಿದ್ಯಾರ್ಥಿಗಳೇ, ಆ ಸ್ಕೀಮ್ ಬಂದುಬಿಟ್ಟು BCWD ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ category 1, 2A, third A, third B ವಿದ್ಯಾರ್ಥಿಗಳಿಗೆ ಇರುತ್ತೆ. ಇಲ್ಲಿ ನೋಡಿ, ಆ ಸ್ಕೀಮ್ ಏನು ಬಂದ್ಬಿಟ್ಟು ಸ್ಯಾಂಕ್ಷನ್ ಟು ಮ್ಯಾನೇಜ್ಮೆಂಟ್ ಅಮೌಂಟ್ ಅಂತ 12,000 ರೂಪಾಯಿ ಬರುತ್ತೆ. ಆ್ಯಕ್ಚುಲಿ ಇದು ಸ್ಕೀಮ್ ಬಂದುಬಿಟ್ಟು ವಿದ್ಯಾಸಿರಿ ಯೋಜನೆ ಅಂತ. ಆ ವಿದ್ಯಾಸಿರಿ ಯೋಜನೆಯನ್ನು ಫುಡ್ ಆ್ಯಂಡ್ ಅಕಾಮಿಡೇಷನ್ ಅಂತ ಕರಿತೀವಿ ನಾವು, ಅದನ್ನು ನೀಡ್ತಾರೆ. ಅದು 12,000 ರೂಪಾಯಿ ಅಮೌಂಟ್ ಇರುತ್ತೆ. ಅದು ಬರಬೇಕಾದ್ರೆ ನೀವು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ ಹಾಸ್ಟೆಲ್ಗೆ ಸೆಲೆಕ್ಟ್ ಆಗಬಾರ್ದು. ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ, ಯಾವ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗಿದ್ದಾರೋ ಅವರಿಗೆ ಹಾಸ್ಟೆಲ್ ಕೊಡ್ತಾರೆ. ಸೆಲೆಕ್ಟ್ ಆಗದೇ ಇರೋ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ 12,000 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ನೀವು ಒಂದು ವೇಳೆ ಹಾಸ್ಟೆಲ್ ಅರ್ಜಿ ಹಾಕಿಲ್ಲ ಅಂದರೆ ಈ ಸ್ಕಾಲರ್ಶಿಪ್ ಬರಲ್ಲ. ಈ ಒಂದು ಯೋಜನೆಯ ಕುರಿತು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿದ್ದೀನಿ, ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಆ ಕುರಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you for watching this video.